ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ವಾಲ್ಮೀಕಿ ಜಯಂತ್ಯೋತ್ಸವ ಆಚರಣೆಯನ್ನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶಿವರಾಜ್ ದೊರೆಗೋಳ, ಹನುಮಂತ ವಡ್ಡರ, ಶರಣಪ್ಪ ಮೋಪಗಾರ, ಪ್ರವೀಣ ಜಗಶೆಟ್ಟಿ, ರಮೇಶ್ ಹೆಂಡಿ, ಪ್ರಕಾಶ್ ಯರ್ನಾಳ, ಸುಧಾಕರ ಅಡಕಿ ಮತ್ತು ಪರಶುರಾಮ ದೊರೆಗಳ ಉಪಸ್ಥಿತರಿದ್ದರು.
ನಾವು ಮಾಡ್ಕೊಂಡು ಇದು ಒಂದೇ ಜಾತಿಗೆ ಒಂದೇ ಧರ್ಮಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು ಜಯಂತಿ ಅಲ್ಲ. ಅದಕ್ಕೆ ಅವರು ಅತ್ಯಂತ ಪುರಾತನ, ಜಗತ್ತಿನಲ್ಲಿ ಏನಪ್ಪಾ ಅಂದ್ರೆ ಪ್ರಪ್ರಥಮವಾಗಿರ್ತಕ್ಕಂಥ ಒಂದು ರಾಮಾಯಣದ ಇದನ್ನೇನಪ್ಪಾ ಅಂತಾರೆ ಬರೀತಾರ. ಅದಕ್ಕಾಗಿ ಈ ಪುರಾಣಗಳಲ್ಲಿ ಏನಪ್ಪಾ ಅಂತಾರೆ ಇವ್ರನ್ನ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಕರೀತಾರಂತಕ್ಕಂಥ ವಿಷಯ ತಿಳಿಸುತ್ತಾ ಇನ್ನೂ ಸಾಕಷ್ಟು.
ದಿನಾಚರಣೆ ಅಂಗವಾಗಿ ಮಾತನಾಡಿದಂಥ ಕನಕ ಸಾಹೇಬರಿಗೆ ತುಂಬ ಧನ್ಯವಾದಗಳು. ಜೊತೆಗೆ ಇನ್ನೋರ್ವ ಯುವಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ನಮ್ಮ ಸೋದರರಾದಂಥ ಸುಧಾಕರ್ ಅವರು ಕೂಡ ಮಾತನಾಡ್ಕೊಂತವರಲ್ಲಿ ವಿನಂತಿಸ್ಕೊತಾ ಇದ್ದೀನಿ.
ವಿಶೇಷವಾಗಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ಸಮಾಜದ ಬಾಂಧವರ ಜೊತೆಗೆ ಗ್ರಾಮದ ಎಲ್ಲ ಸಂದರ್ಭದಲ್ಲಿ ಗ್ರಾಮದ ಮರುಳಾರಾಧ್ಯ ಸಂಸ್ಥಾನ ಹಿರೇಮಠದ ಪೀಠಾಧಿಪತಿಗಳಾಗಿರುವಂಥ ಸಿದ್ದರಾಮ ಶಿವಾಚಾರ್ಯರ ಉಪಸ್ಥಿತಿಯಲ್ಲಿ ಅತ್ಯಂತ ಸರಳವಾಗಿ ಆಚರಿಸ್ತಿದ್ದೇವೆ. ಇದರ ಕುರಿತು ಸಂಸ್ ಸಂಕ್ಷಿಪ್ತವಾಗಿ ಒಂದಿಷ್ಟು ನನ್ನ ತಿಳಿದಿರುವಂಥ ಮಾಹಿತಿಯನ್ನ ಹಂಚಿಕೊಳ್ಳಕ್ಕೆ ಬಯಸ್ತೇನೆ. ತ್ರೇತಾಯುಗದಲ್ಲಿ ಆ ಒಂದು ಯುಗದಲ್ಲಿ ಹೆಚ್ಚು ಕಡಿಮೆ ಕಡು ಬಡತನದ ಒಂದು ಆ ಯುಗದಲ್ಲಿ ಒಬ್ಬರು ಗಂಗಾ ನದಿ ತೀರದಲ್ಲಿ ಒಬ್ಬರು ವ್ಯಕ್ತಿಗಳನ್ನ ನೋಡ್ತೀವಿ ನಾವು. ಅವರ ಒಂದು ಬಾಲ್ಯದ ಜೀವನ, ಅವ್ರು ಹೇಗೆ ಬೆಳೆದ್ರ ಅನ್ನುವುದಕ್ಕಿಂತಲೂ ಅವರು ಒಂದು ಬಹಳಷ್ಟು ಕಡು ಬಡತನದಲ್ಲಿ ಒಂದು ಬೇಡ ಕುಲದಲ್ಲಿ ಜನಿಸಿದಂಥ ಒಬ್ಬ ವ್ಯಕ್ತಿ. ಅವರು ಮದುವೆ ಆಗಿ ಸಂಸಾರ ನಿರ್ವಹಿಸಲಿಕ್ಕೆ ಅವರ ಒಂದು ಕುಲಕಸಬು ಏನಂತ ಕೇಳಿದರೆ ಬೇಟೆ ಆಡೋದು. ಬೇಟೆ ಆಡೋದು, ಆ, ಕಾಡಿನುದ್ದಕ್ಕೂ ಹೋಗಿ ಅಲ್ಲಿರುವಂಥ ವನಸ್ಪತಿ ಆಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಅಲ್ಲಿರುವಂಥ ಕೆಲವೊಂದಿಷ್ಟು ಏನಾದರೂ ತಂದು ಅದನ್ನು ಮಾರಿ ಅದರಿಂದ ಕುಟುಂಬನ ನಿರ್ವಹಣೆ ಮಾಡುವಂಥ ಒಬ್ಬ ವ್ಯಕ್ತಿ. ಮುಂದೊಂದು ದಿನ ಇಡೀ ಆ ಒಂದು ಕಾಡೇ ಬರಡಾಗ್ತದ. ಬರಡಾದ ಕಾಡಲ್ಲಿ ಹುಡುಕ್ತಾ ಹೋದ್ರೆ ಏನೂ ಅವ್ರಿಗೆ ಸಿಗಂಗಿಲ್ಲ. ಆ ಕುಟುಂಬದ ನಿರ್ವಹಣೆ ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಆಗ್ತದೆ. ಆ ಕಷ್ಟ ಸಂದರ್ಭದಲ್ಲಿ ಏನ್ ಮಾಡ್ಬೇಕಂತ ಹೇಳಿರೋ ದಿಕ್ಕು ತೋಚದೇನೆ ರಸ್ತೆ ಮಧ್ಯದಲ್ಲಿ ಹೊರಟಿರುವಾಗ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರಿಗೆ ಒಬ್ಬ ವ್ಯಕ್ತಿ ಸಿಗ್ತಾರೆ. ಆ ವ್ಯಕ್ತಿಯನ್ನ ಕಂಡು ಅವ್ರ ಮನಸ್ಸಿನಾಗ ಏನು ಹೊಲಿತಂದ್ರೆ ಅವ್ರ ಬಲ್ಲಿರುವಂಥದ್ದು ಕೆಟ್ಟ ಗುಣನೇ, ಬಹಳ ಕ್ರೂರತ್ವ, ಕೆಟ್ಟ ಗುಣ, ಏನ್ ಕಾಣ್ತದನ್ನೆಲ್ಲ ದೋಚೋದು ಮಾಡೋದು, ಇದನ್ ಇದನ್ನೇ ಅವ್ರು ಇಡೀ ಜೀವನದುದ್ದಕ್ಕೂ ಇದನ್ನೇ ಮಾಡ್ತಾ ಬಂದಂಥವ್ರು. ಅವತ್ತು ಆ ವ್ಯಕ್ತಿನನ್ನ ತಡೆದು ಅವ್ರ ಬಲ್ಲಿರುವಂತಹದ್ದು ದುಡ್ಡನ್ನ ಕದೀತಾರೆ, ದರೋಡೆ ಮಾಡ್ತಾರೆ. ದರೋಡೆ ಮಾಡಿದ ತಕ್ಷಣ ಅವ್ರಿಗೊಂದು ಜ್ಞಾನ ಆದತ್ತು, ಇಷ್ಟೆಲ್ಲ ಕಾಡಿನ ಮಧ್ಯದೊಳಗೆ ಹೋಗಿ ಇಷ್ಟೆಲ್ಲ ಅದು ಇದು ತಗೊಂಡ್ ಬಂದು ಮಾಡಿ ಕುಟುಂಬ ನಿರ್ವಹಣೆ ಮಾಡೋಕ್ಕಿಂತಲೂ ಇದೇ ಒಂದು ದರೋಡೆ ಮಾಡೋದೇ ಚಲೋ ಅಲ್ಲ ಅಂತ ಹೇಳಿ ಅವ್ರ ಮನಸ್ ಮನಸ್ಸಿನೊಳಗೆ ಅದು ಬರ್ತದೆ. ದರೋಡೆ ಮಾಡ್ತಾರೆ, ದರೋಡೆ ಮಾಡ್ತಾ ಚಲೋ ಮಾಡ್ತಾರೆ. ಆಗ ಜನರ ಬರುವಂಥದ್ದು ಕಡಿಮೆ ಆಗ್ತದೆ. ಅವಾಗ ಏನ್ ಮಾಡ್ಬೇಕಂತ ನೋಡ್ತಾ ಇರುವಾಗ ಆ ಕುಟುಂಬ ನಿರ್ವಹಣೆ ಮಾಡ್ಬೇಕು ಬಹಳ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ಎರಡು ಪಕ್ಷಿಗಳು ಆ ಒಂದು ಆನಂದದಲ್ಲಿ ಅವರು ಒಂದು ಮರದಲ್ಲಿ ಕೂತಿರ್ತಾವ. ಅದನ್ನ ನೋಡಿ ಇವತ್ತ ಕುಟುಂಬ ಏನ ಹೊಟ್ಟೆ ಉಪಜೀವನಕ್ಕೆ ಇವತ್ತೊಂದು ನಮ್ಗೇನ ಆಹಾರ ಐತೆ ಅಂತ ಹೇಳಿ ಅವರು ತಮ್ಮ ಬಾಣದಿಂದ ಏನದ ಅದಕ್ಕೆ ಹೊಡಿತಾರೆ. ಹೊಡೆದಾಗ ಒಂದು ಗಂಡು ಪಕ್ಷಿ ಸತ್ತು ಬೀಳ್ತದೆ ಕೆಳಗೆ. ಬಿದ್ದ ತಕ್ಷಣ ಅದನ್ನ ತರ್ಬೇಕಂತೇಳಿ ಹೋಗೋ ಸಂದರ್ಭದಲ್ಲಿ ಅವ್ರು ಅಲ್ಲಿ ನಿಂತು ಒಂದು ಸ್ವಲ್ಪ ನಿಂತು ನೋಡ್ತಾರ. ಆ ಒಂದು ಹೆಣ್ಣು ಪಕ್ಷಿ ಅದ್ರ ರೋದನೆ ಕಾಣ್ತಾರ ಅವ್ರು. ರೋದನೆ ಕಂಡು ಅದನ್ನೆಲ್ಲ ನೋಡಿ ಅವ್ರಿಗೆ ಒಂದು ಸ್ವಲ್ಪ ಮನುಷ್ಯಗೆ ಒಂಥರ ಅನಿಸ್ತದ. ಆ ಗಂಡು ಪಕ್ಷಿ ಸತ್ತಿರೋದು ಸತ್ತು ಬಿದ್ದುದನ್ನು ನೋಡಿ ಆ ರೋದನೆ ಕಂಡು ಇವ್ರಿಗೆ ಬಹಳಷ್ಟು ತ್ರಾಸ ಆಗ್ತದ. ನಾ ಇಲ್ಲಿವರೆಗೆ ಮಾಡಿದ್ದೇನದಲ್ಲ, ಬಹಳಷ್ಟು ಈ ಮಾಡಿದರ ಹಿಂದೆ ಸಾಕಷ್ಟು ನಾನು ಪಾಪಕರ್ಮಗಳು ಅದಾವಲ್ಲ, ಈ ಪಾಪಕರ್ಮದಿಂದನೇ ನಾನು ಕುಟುಂಬ ನಿರ್ವಹಣೆ ಮಾಡ್ತಿದ್ದೆ ನಾನು ಅನ್ನುವಂಥದ್ದು ಅವ್ರ ಮನವರಿಕೆ ಆಗ್ತದ. ಮನವರಿಕೆ ಆಗಿ ಕುಂತು ಈಗ ವಿಚಾರ ಮಾಡೋ ಸಂದರ್ಭದಲ್ಲಿ ಈ ಜಗತ್ತಿನ ಮೊದಲ ಪತ್ರಕರ್ತ ಅಂತೇಳಿ ನಾವು ಉಲ್ಲೇಖ ಮಾಡ್ತೀವಿ ನಾರದ ಮಹರ್ಷಿಯವರು. ನಾರದ ಮಹರ್ಷಿ ಮಹರ್ಷಿಯವರು ಅವರಿಗೆ ಪ್ರತ್ಯಕ್ಷ ಆಗ್ತಾರ. ಏನಾಯ್ತು ಅಂತೇಳಿ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರ, ನಾ ಈ ರೀತಿ ಆ ಪಾಪಕರ್ಮಗಳು ಈ ರೀತಿ ನಾನು ಬೇಟೆ ಆಡೋದು ಮಾಡೋದು ನನ್ನ ಕುಟುಂಬ ನಿರ್ವಹಣೆ ಮಾಡ್ತಿದ್ದೆ. ನನ್ನ ಕುಟುಂಬ ನಿರ್ವಹಣೆ ಮಾಡ್ಲಕ್ಕ ಬೇರೆ ದಾರಿ ಇರಲ್ಲ, ಈ ರೀತಿ ನನ್ನೊಂದು ಕುಲಕಸಬಾಗಿತ್ತು. ಆದ್ರೆ ಇವತ್ತು ನಾನು ಏಕಾಕಿ ಈ ರೀತಿ ಹೊಡೆದಾಗ ಆ ರೋದನೆ ಕಂಡು ನನಗೆ ಬಹಳ ತ್ರಾಸಾಯ್ತು. ಈ ರೀತಿ ಅಂತ ನಾನು ಕ್ರೂರತ್ವದಿಂದ ನನ್ನ ಸಂಸಾರ ನಿರ್ವಹಣೆ ಮಾಡ್ತಿದ್ದನು, ಇದನ್ನ ನಾ ಈ ಪಾಪ ಕಳೀಲಿಕ್ಕೆ ಏನ್ ಮಾಡ್ಬೇಕಂತೇಳಿ ಚಿಂತೆ ಮಾಡ್ತಾ ನಾ ಕೂತಿದ್ದೀನಿ ಅಂತಂತಂದಾಗ ನಾರದ ನಾರದ ಮಹರ್ಷಿಯರು ಹೇಳ್ತಾರ, ನೀನ್ ಒಬ್ನೇ ಅಲ್ಲಿ ಇದ್ರೊಳಗೆ ಬಾಗಿ ನಿನ್ನ ಹೆಂಡ್ರು ಮಕ್ಳು ಅದಾರ, ಜೊತೆಗೆ ನಿನ್ನ ಸಾಕು ತಂದೆ ಅದಾರ, ಅವ್ರನ್ನೆಲ್ಲ ನೀವು ಪ್ರಶ್ನೆ ಮಾಡು. ನಾ ಇಲ್ಲಿವರೆಗೆ ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೆ ಏನೆಲ್ಲ ಮಾಡಿದೀನಿ, ಈ ಪಾಪದೊಳಗೆ ನೀವು ಒಬ್ನೇ ಅಲ್ಲ, ನೀವು ಕೂಡ ಭಾಗಿಯಾಗ್ತೀರಿ, ನೀವು ಬರ್ತೀರಿ ಅಂತ ಕೇಳಂತಾರ. ಅವ್ರಿಗೆ ಆಶ್ಚರ್ಯ ಆಗ್ತದ, ಹಂಗೆ ಹಂಗ ಹಂಗೆ ಹಂಗೆ ಕೇಳಕ್ ಆಗ್ತದ, ಕೇಳ್ಬೇಕು, ಯಾಕಂದ್ರ ಇದರಿಂದನೇ ನೀನ್ ಕುಟುಂಬ ನಿರ್ವಹಣೆ ಮಾಡಿದೆಯಲ್ಲ, ಹೋಗಂತ ಕೇಳಿದಾಗ ನಾ ಅಲ್ಲಿವರೆಗೆ ನೀವು ಹೋಗಿ ಬರುವವರೆಗೆ ನಾ ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ ನಾರದ ಮಹರ್ಷಿ ಅವರು. ಅವಾಗ ಇವರು ರತ್ನಾಕರ ಹೋಗ್ತಾರಲ್ಲಿ, ಆ ವ್ಯಕ್ತಿ ಹೋಗಿ ಕೇಳಿದಾಗ, ನೀನು ಕುಟುಂಬ ನಿರ್ವಹಣೆ ಮಾಡೋದು ಪಾಲುದಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದನ್ನೆಲ್ಲ ನಾನು ಈ ಪಾಪ ಕರ್ಮದಿಂದ ಮುಕ್ತಿ ಹೊಂದಬೇಕಾದ್ರೆ ಏನ್ ಮಾಡ್ಬೇಕಂತ ಪ್ರಶ್ನೆ ಮಾಡ್ತಾರ. ಅವಾಗ ನಾರದ ಮಹರ್ಷಿಯವರು ಒಂದೇ ಮಾತು ಹೇಳ್ತಾರ, ನೀನು ಮುಕ್ತಿ ಹೊಂದ್ಬೇಕಾದ್ರ ರಾಮನ ಜಪ ಮಾಡು. ರಾಮನ ಜಪ ಮಾಡೋದ್ರಿಂದ ಏನದ ಅವ್ರು ಬಂದು ಪ್ರತ್ಯಕ್ಷ ಆಗಿ ನಿನ್ನ ಪಾಪಕರ್ಮವನ್ನ ಆ, ಏನು ಹೋಗಲಾಡಿಸ್ತಾರ ಅಂತಂದಾಗ ರಾಮ ಅನ್ಲಿಕ್ಕೆ ಅವನಿಗೆ ಬರಂಗಿಲ್ಲ. ರಾಮ ಅನ್ಲಿಕ್ಕೆ ಬರಲ್ಲ ಅಂದಾಗ ಕಾಡಿನ ಮಧ್ಯದೊಳಗೆ ಮರ ಅನ್ನುವಂಥದ್ದು ಸರ್ವೇ ಸಾಮಾನ್ಯ ಎಲ್ಲರಿಗೂ ಬರುವಂಥದ್ದು. ಆ ಮರ ಮರ ಅಂತೆ ನೀನ್ ಜಪ ಜಪಿಸು, ಅವಾಗ ಏನದ ರಾ ರಾಮ ನಿನಗೆ ಪ್ರತ್ಯಕ್ಷ ಆಗ್ತಾನ, ಹಾಗೆ ನಿನ್ನ ಪಾಪಕರ್ಮ ಅಲ್ಲಿ ಮುಕ್ತಿ ಅಂತಂತೇಳಿ ಅವ್ರಿಗೆ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡಿ ಹೋಗ್ತಾರ. ಆ ಸಂದರ್ಭದಲ್ಲಿ ಅವರು ಅದನ್ನ ಅದರೊಳಗೇನೆ ತಲ್ಲೀನಾಗಿ ಅವರೊಂದು ತಪಸ್ಸಿ ಕುಂದಿರ್ತಾರ ಕಾಡಿನ ಮಧ್ಯದಲ್ಲಿ. ತಪಸ್ಸಿ ಕೂತು ಮರ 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 ಅದೇ ಮುಂದೆ ರಾಮ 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 ಅಂತ ಅಥವಾ ಜಪ ಮಾಡೋ ಸಂದರ್ಭದಲ್ಲಿ ಅವರ ಸ್ವಪ್ನದಲ್ಲಿ ಅವ್ರ ಏನು ಆ ರಾಮ ಪ್ರತ್ಯಕ್ಷ ಆಗಿ ಹೇಳ್ತಾನ, ಹೇಳಿ ನೀನು ನನ್ನ ಒಂದು ಪರಮ ಭಕ್ತದಿ, ಭಕ್ತ ಅಷ್ಟೇ ಅಲ್ಲ, ನೀವೊಂದು ಇಡೀ ಜಗತ್ತಕ್ಕೇನೆ ಕೆಟ್ಟ ಮನಸ್ಥಿತಿ ಇರೋರು ಆಗಿರ್ಬೋದು, ಕುರೂರಿಗಳಿಗೆ ಆಗಿರ್ಬೋದು, ಅವರಿಗೆ ಒಳ್ಳೆ ಸಂದೇಶ ಕೊಡ್ಲಿಕ್ಕೆ ನೀವೊಂದು ರಾಮಾಯಣವನ್ನು ಉಲ್ ಬರೀ, ಆ ರಾಮಾಯಣದ ಆ ಏನು ಬರೀತಿಯಲ್ಲ ಅದರ ತಕ್ಕ ನಾನು ಪ್ರ ಏನು ಪಾತ್ರ ಮಾಡ್ತೀನಿ ಅಂತೇಳಿ ಆ ಒಂದು ಸ್ವಪ್ನದಲ್ಲಿ ತಿಳಿಸಿದಾಗ ಅವಾಗ ಇವರು ಜ್ಞಾನೋದಯವಾಗಿ ಅವಾಗ ರಾಮಾಯಣನ ಬರಿತಾ ಆ, ಪ್ರಾರಂಭ ಮಾಡ್ತಾರ. ಅವಾಗ ರಾಮಾಯಣ ಪ್ರಾರಂಭ ಏನು ಬರೀದಕ್ಕಿಂತ ಪೂರ್ವದಲ್ಲಿ ಅವ್ರೇನೋ ಕುಂತು ತಪಸ್ಸು ಕೂತ ಸಂದರ್ಭದಲ್ಲಿ ಅವ್ರ ಸುತ್ತ ಎಲ್ಲ ಹುತ್ತು ಬೆಳೀತಾರೆ, ರತ್ನಾಕರನ ಸುತ್ತೆಲ್ಲ ಹುತ್ತ ಬೆಳೀತದ. ಅದೇನೆ ಇದೀಗ ತಾನೇ ನಮ್ಮ ಹಿರಿಯರು ಹೇಳಿದ್ರು, ಸಂಸ್ಕೃತದಲ್ಲಿ ಏನು ಆ ವಾಲ್ಮೀಕಿ ಅಂತಂದ್ರೆ ಹುತ್ತಂತೇಳಿ ನಾವು ಆ, ಅದು ಬರ್ತದ. ಅವರ ಒಂದು ಹುತ್ತು ಬೆಳೆದ ಹಿನ್ನೆಲೆಯಲ್ಲಿ ಅವ್ರ ರತ್ನಾಕರ್ ಹೋಗಿ ಮುಂದೆ ಏನಾಗ್ತಾರ ಅಂತ ಕೇಳಿದ್ರೆ ಏನು ವಾಲ್ಮೀಕಿ ಮಹರ್ಷಿ ಆಗ್ತಾರ. ಆದಿಕವಿ ಮಹರ್ಷಿ ಅವರ ಒಂದು ಇಡೀ ಜೀವನದುದ್ದಕ್ಕೂ ಕೂಡ ಸಾಕಷ್ಟು ಪಾಪ ಕರ್ಮಗಳನ್ನು ಮಾಡಿದ್ದು ಇಡೀ ಜಗತ್ತನ್ನೇ ಒಳ್ಳೆ ಅವ್ರ ಕಡೆ ನೋಡೋ ರೀತಿ ಆಗಿದ್ದು ಯಾವ್ದಂತ ಕೇಳಿದ್ರೆ ಮಹಾಭಾರತ ಮತ್ತು ರಾಮಾಯಣ ಈ ಒಂದು ಏನು ಏನು ಅವರು ರಚನೆ ಮಾಡ್ತಾರ, ಅದರಿಂದ ಅವ್ರು ಬದಲಾವಣೆ ಆಗ್ತಾರ. ನಾರದ ಮಹರ್ಷಿಯವರ ಏನು ಪ್ರೇರಣೆಯಿಂದ ಆ ಒಂದು ಕೆಟ್ಟ ಮನಸ್ಥಿತಿಯಲ್ಲಿರುವಂತ ಕ್ರೂರಿಯಾಗಿರುವಂತ ಏನವರು ರತ್ನಾಕರ ಮುಂದೆ ವಾಲ್ಮೀಕಿ ಮಹರ್ಷಿಯಾಗಿ ಬದಲಾವಣೆ ಆಗ್ತಾರ. ವಾಲ್ಮೀಕಿ ಮಹರ್ಷಿಯವರ ಗರಡಿಲಿ ಸಾಕಷ್ಟು ಏನು ಸಂತ ಶರಣರು ಜೊತೆಗೆ ಇಡೀ ದೇಶಕ್ಕೆ ಕೊಡುವಂತ ಏನು ಹೆಚ್ಚು ಕಡಿಮೆ ಇವ್ರು ಯಾರು ನಮ್ಮ ಲವಕುಶ ಅನ್ನುವಂಥವ್ರು ಕೂಡ ಅವರ ಒಂದು ಗರಡಿಯಲ್ಲೇ ಬೆಳೆದಂಥವ್ರು ಬರ್ತಾರ. ಮುಂದೆ ಒಂದು ದಿನ ಅದೇ ಒಂದು ರಾಮ ಮತ್ತು ಸೀತೆ ಅವರು ಕಾಡಿನ ಮಧ್ಯದಲ್ಲಿ ಅವರ ಆಶ್ರಮಕ್ಕೆ ಬಂದು ಏನ್ ಇವರು ರಾಮನ ದರ್ಶನದಿಂದ ನನ್ನ ಏನೋ ಪಾಪ ಕರ್ಮಗಳನ್ನು ಮುಕ್ತಿ ಅಂತೇಳಿ ಅವನ ದರ್ಶನ ಪಡಿಬೇಕಂತ ಏನೋ ವಿಚಾರ ಮಾಡಿದ್ರು. ಆ ರಾಮಾಯಣ ಬರೆದ ಮಹರ್ಷಿಯವರು ಅವ್ರಿಗೇನೆ ರಾಮ ದರ್ಶನ ಆಗುವ ರೀತಿಯಲ್ಲಿ ಅವರು ಬೆಳೀತಾರ. ಈ ರೀತಿಯಂತ ಕೆಟ್ಟ ಮನಸ್ಥಿತಿ ಮತ್ತು ಕ್ರೂರಿ ಇರುವಂತ ಏನು ವಾಲ್ಮೀಕಿ ಮಹರ್ಷಿ ಅವರು ಅವ್ರು ಈ ರೀತಿ ಬದಲಾವಣೆ ಆಗಿ ಇಡೀ ಜಗತ್ತಿಗೆನೆ ಒಂದು ರಾಮಾಯಣ ಮಹಾಭಾರತ ಕೊಡೋದ್ರ ಜೊತೆಗೆ ರಾಮನ ಕುರಿತು, ರಾಮನ ಆದರ್ಶ ಕುರಿತು ನಾವೇನು ಉಲ್ಲೇಖ ಮಾಡ್ತೀವಿ, ಇದಕ್ಕೆ ಮೂಲ ಕರ್ತರು ಯಾರಾದ್ರಿದ್ರ ಒಂದು ವಾಲ್ಮೀಕಿ ಮಹರ್ಷಿ ಅಂತ ಹೇಳ್ಬೇಕು. ಅಂತ ವಾಲ್ಮೀಕಿ ಮಹರ್ಷಿ ಅವರ ಜನ್ಮ ದಿನಾಚರಣೆ ನಾವೇನು ಇವತ್ತೇನು ನಾವು ಆಚರಣೆ ಮಾಡ್ತಿದ್ದೀವಿ, ಇದ್ರ ಜೊತೆಗೆ ಅವರ ಒಂದು ಮಾನವೀಯ ಮೌಲ್ಯ ಆಗಿರ್ಬೋದು, ಅವರು ನಡೆದು ಬಂದ ಹಾದಿ ಆಗಿರ್ಬೋದು, ಅದನ್ನೆಲ್ಲ ನಮ್ಮ ಜೊತೆಯಲ್ಲಿ ನಾವು ಮೈಡಿಸ್ಕೊಂಡ್ರ ಏನು ರಾಮನ ಕುರಿತು ಇಷ್ಟೆಲ್ಲ ನಾವು ಸಾಕಷ್ಟು ಇಡೀ ದೇಶವ್ಯಾಪಿ ಮತ್ತು ಜಗತ್ತಿನ ವ್ಯಾಪಿ ನಾವು ಏನು ಪಸರಿಸ್ತಿದ್ದೀವಿ, ಅದನ್ನೆಲ್ಲ ನಾವು ದೊಡ್ಡ ಪ್ರಮಾಣ ಬೆಳೆಸ್ತಿದ್ದೀವಿ. ಅದಕ್ಕೆ ಮೂಲ ಕರ್ತರು ಯಾರಂತ ಏನು ವಾಲ್ಮೀಕಿ ಮಹರ್ಷಿ ಅವರು.
ಅವರ ಒಂದು ಆದರ್ಶವನ್ನ, ಅವರ ಒಂದು ಏನು ಜೀವನ ಪದ್ಧತಿಯನ್ನ, ಅವರು ಬ ಬಂದ ಬೆಳೆಸಿದಂಥ ಇಡೀ ಮನುಕುಲಕ್ಕೆ ಕೊಟ್ಟಿರುವಂಥ ಕೊಡುಗೆಯನ್ನ ನಮ್ಮ ಜೀವನದಲ್ಲಿ ಕೂಡ ಅಳವಡಿಸುವುದ್ರ ಜೊತೆಗೆ ಅವರ ಆದರ್ಶ ಮತ್ತು ವಾಲ್ಮೀಕಿ ಮಹರ್ಷಿಯವರ ಆದರ್ಶ ಮತ್ತು ರಾಮನ ಆದರ್ಶದೊಂದಿಗೆ ನಾವೆಲ್ಲ ಬದುಕೋಣ ಅಂತೇಳಿ.
ಅಂಗವಾಗಿ ಮಾತನಾಡಿದಂಥ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸುಧಾಕರ್ ಅಡಿಕೆ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ, ಈ ಕೊನೆಯದಾಗಿ ನಮ್ಮ ಯುವಕರಲ್ಲಿ ಮಿತ್ರನಾದಂಥ ಹನುಮಂತವರು ಕೂಡ ಒಂದೆರಡು ಮಾತನಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ವಾಲ್ಮೀಕಿ ಮಹರ್ಷಿ ಅವರಿಗೆ, ವಾಲ್ಮೀಕಿ ಮಹರ್ಷಿ ಅವರಿಗೆ,
ಸಾಕ ಎರಡು ಸಲ ಕೂಗ್ರಿ.
ವಾಲ್ಮೀಕಿ ಮಹರ್ಷಿ ಅವರಿಗೆ, ವಾಲ್ಮೀಕಿ ಮಹರ್ಷಿ ಅವರಿಗೆ. ಒಂದೇ ಒಂದೇ.